ಜೋಳವನ್ನು ತಿಂಬುವನು ತೋಳನಂತಾಗುವನು, ಬೇಳೆ ಬೆಲ್ಲಗಳನ್ನು ಉಂಬುವನು ಬಹುಕಾಲ ಬಾಳೆನೆಂದೆರಿಗೂ ಸರ್ವಜ್ಞ. ಸ್ಟಮಕ್ ಕೋಲ್ಡ್ ಇತ್ತಾ, don't touch sweet. ಅದೇ ನಿಮಗೆ ಸ್ಟಮಕ್ ಹೀಟ್ ಇತ್ತಾ, your best friend is sweet. ಅಲ್ಲೊಂದು ಕಂಡೀಷನ್ ಇಡ್ತೀನಿ ಅಷ್ಟೇ ನಾನು. ನೀವು ಕೊಡೋ ಸ್ವೀಟು ಹೈಬ್ರಿಡ್ ಆಗಿರಬಾರ್ದು, ಪ್ರೋಸೆಸ್ಡ್ ಆಗಿರಬಾರ್ದು, ಪ್ರಿಸರ್ವ್ಡ್ ಆಗಿರಬಾರ್ದು. ಪೇಷಂಟ್ ಮೇಲೆ ನಾವು ಎಕ್ಸ್ಪೆರಿಮೆಂಟ್ ಮಾಡಿದ್ವಿ. ಸರ್ BP ಜಾಸ್ತಿ ಇದೆ ಸರ್, ನನಗೆ ಒಂದು ಆರ್ಗ್ಯಾನಿಕ್ ಬೆಲ್ಲ ಕೊಟ್ಬಿಟ್ಟು ಒಂದು 5 kg ದಿನಾ ಇಷ್ಟು ಬೆಲ್ಲ ತುಪ್ಪದಲ್ಲಿ ಹತ್ಕೊಂಡು ತಿನ್ನಪ್ಪ ಅಂತ ಬೆಳಿಗ್ಗೆ ಎದ್ದ ತಕ್ಷಣ. ಸ್ಟಮಕ್ ಟೈಮಿಂಗ್ ಯಾವಾಗ ಗೊತ್ತಾ? 7 ಗಂಟೆಯಿಂದ 9 ಗಂಟೆ. ಅದ ಎಕ್ಸಸ್ ಎನರ್ಜಿ ಸ್ಟಮಕ್ ಯಾವಾಗಿರುತ್ತೆ ಅಂದರೆ 7ರಿಂದ 9. ಅದಕ್ಕೆ ನೀವು ಯಾವುದೇ ಕಾರಣಕ್ಕೂ ಬ್ರೇಕ್ಫಾಸ್ಟನ್ನು ಮಿಸ್ ಮಾಡಬೇಡಿ. ಯಾಕೆ ಗೊತ್ತಾ? ಸ್ಟಮಕ್ ಫುಲ್ ಹೀಟ್ ಇರ್ತೈತೆ, ಸ್ಟ್ರಾಂಗ್ ಇರ್ತೈತೆ ಅವಾಗ. ಅವಾಗೆ ನೀವು ಅದನ್ನ ಅದೇನಂತಾರಲ್ಲ, ಕರೆಂಟ್ ಇದ್ದಾಗೆ ಹಿಟ್ಟಿನ ಗಿರಣಿಯಲ್ಲಿ ಹಿಟ್ಟು ರುಬ್ಸ್ಕೊಂಡ್ಬಿಡ್ಬೇಕು. ಕರೆಂಟ್ ಹೋದ್ಮೇಲೆ ಏನ್ ಹಾಕಿದ್ರೆ ಏನು ಉಪಯೋಗ ಇಲ್ಲ. ಅದೇ ತರ ನಿಮ್ ದೇಹಕ್ಕೆ ನ್ಯೂಟ್ರಿಷನ್ಸ್ ಬೇಕು, ಗ್ಲೂಕೋಸ್ ಬೇಕು, ಫ್ಯಾಟಿ ಆಸಿಡ್ಸ್ ಬೇಕು, ಪ್ರೋಟೀನ್ ಬೇಕು. ಫೈನಲ್ ಆಗಿ ಇಲ್ಲೊಂದು ಗ್ರೈಂಡರ್ ಇದೆ ನಮ್ಮ ಹತ್ರ, ಅದಕ್ಕೆ ಹಾಕ್ಬಿಟ್ಟು ರುಬ್ಸ್ಕೋಬೇಕು ನೀವು. ಬೆಸ್ಟ್ ಟೈಮ್ ಯಾವಾಗ? Morning breakfast. ತುಂಬಾ ಜನ ಅದೆಲ್ಲಿ ಕೇಳ್ತಾರೇನಪ್ಪ, ಬೆಳಿಗ್ಗೆ ಊಟ ಬಿಟ್ಟು ಮಧ್ಯಾಹ್ನಕ್ಕೆ ರಾತ್ರಿ ತಿಂತಾರೆ. That's wrong. ಬೆಳಿಗ್ಗೆ 7ರಿಂದ 9 this is the best time ನೀವು ಆಳು ಮುಳು ತಿನ್ಬೇಕಂದ್ರೆ, ಹಾರ್ಡ್ ಟು ಡೈಜೆಸ್ಟ್ ಫುಡ್ ತಿನ್ಬೇಕಂದ್ರೆ. ಎಸ್ಪೆಷಲಿ ನಾನ್ ವೆಜಿಟೇರಿಯನ್ಸಿಗೆ ಹೇಳ್ತಾ ಇದ್ದೀನಿ. ತುಂಬಾ ಜನ ನಾನ್ ವೆಜ್ ಯಾವಾಗ ಮಾಡ್ತಾರೆ ಅಂತಂದ್ರೆ ರಾತ್ರಿ ಮಾಡ್ತಾರೆ. ಮಾಂಸ ಪದಾರ್ಥ it's very hard to digest. It digest ಮಾಡೋಕೆ ಟೈಮ್ ತಗೊಳುತ್ತೆ. ಎಸ್ಪೆಷಲಿ ರಾತ್ರಿ ಊಟ ಮಾಡಿದ್ರೆ ರಾತ್ರಿ 11 ಗಂಟೆಯಿಂದ 3 ಗಂಟೆ ತನಕ liver and gall bladder time ಅದು. ಯಾವುದು? Liver and gall bladder. ನೀವು ರಾತ್ರಿ ಊಟ ಮಾಡೋದ್ರಿಂದ ಕೊಲೆಸ್ಟ್ರಾಲ್ ಆಗೋ ಚಾನ್ಸಸ್ ಜಾಸ್ತಿ. ಇಲ್ಲ ಸರ್, ನಾನು ಬೆಳಿಗ್ಗೆಯಿಂದ ಸಂಜೆ ತನಕ ಹೊಲದಲ್ಲಿ ದನ ಮೇಯಿಸ್ಕೊಂಡಿರ್ತೀನಿ, ಕೆಲಸ ಮಾಡ್ಕೊಂಡಿರ್ತೀನಿ. ನೀನು ಯಾವಾಗಾದ್ರು ತಿನ್ಬೋದು, you are eligible. ಯಾಕಂದ್ರೆ ಫೈರ್ ಇರುತ್ತೆ ನಿನ್ನ ಹತ್ರ. ನೀವು ಇಷ್ಟೇ ಫೈರ್ ಇಟ್ಕೊಂಡು ರಾತ್ರಿ ಬಿರಿಯಾನಿ ತಿಂತೀನಿ, ಚಿಕನ್ ತಂದೂರಿ ತಿಂತೀನಿ ಅಂದ್ರೆ ಕಷ್ಟ ಆಗುತ್ತೆ. Best time to eat hard food, ತುಂಬಾ ಚೀಸ್ ಇರೋದು, ತುಂಬಾ ಎಣ್ಣೆಲಿ ಕರ್ದಿರೋದು, ನಾನ್ ವೆಜಿಟೇರಿಯನ್ಸು ಮತ್ತೆ ಸಿಹಿ ಪದಾರ್ಥಗಳು. Best time is breakfast. Stomach ಹೀಟಿಂದ ನಿಮಗೆ BP ಆಗ್ತಿದೆ ಅಂದ್ರೆ ನನ್ನ ಸಜೆಷನ್ನು ಆರ್ಗ್ಯಾನಿಕ್ ಜಾಗರಿ, ದೇಶಿ ತಳಿನಲ್ಲಿ ಬೆಳೆದಿರ್ತಕ್ಕಂಥ ಸಾವಯವ ಬೆಲ್ಲ, ಅದು ನಿಮಗೆ ಔಷಧಿ. ಇಷ್ಟೇ ತಿನ್ನಿ. ಅದು ತುಪ್ಪದ ಜೊತೆ ತಿಂದಾಗ ಸ್ಟಮಕ್ ಹೀಟನ್ನು ಕಮ್ಮಿ ಮಾಡುತ್ತೆ. You can see very good progress within 2 to 3 months. ತುಂಬ ಕಡೆ ನೀವು ಉತ್ತರ ಕರ್ನಾಟಕಕ್ಕೆ ಬಂದರೆ ಒಂದು ಸ್ವೀಟ್ ಇದ್ದೇ ಇರುತ್ತೆ, ಎಸ್ಪೆಷಲಿ ಬೆಲ್ಲದಲ್ಲಿ ಮಾಡಿರೋದು.
ತಾವುಗಳು ಅಟ್ಲೀಸ್ಟ್ ಅಮಾಸೆಗೆ, ಹುಣ್ಣಿಮೆಗೆ ಎಲ್ಲ ಯಾವ್ದಾದ್ರು ದೇವರ ಹೆಸರು ಹೇಳ್ಕೊಂಡು ಬೆಲ್ಲದ್ದು ಏನಾದ್ರು ಪಾಯಸ ಮಾಡ್ಕೊಳ್ಳಿ, ತಿನ್ನಿ, ಮಕ್ಕಳಿಗೂ ಕೊಡಿ. ಸರ್ವಜ್ಞ ಒಂದು ವಚನದಲ್ಲಿ ಹೇಳ್ತಾನೆ, ಜೋಳವನ್ನು ತಿಂಬುವನು ತೋಳನಂತಾಗುವನು, ಬೇಳೆ ಬೆಲ್ಲಗಳನ್ನು ಉಂಬುವನು ಬಹುಕಾಲ ಬಾಳೆನೆಂದೆರಿಗೂ ಸರ್ವಜ್ಞ. ಬೇಳೆ ಬೆಲ್ಲ ದೇಹಕ್ಕೆ ಕೊಟ್ಟಾಗ ಪ್ರೋಟೀನ್ ಮತ್ತು ಬೆಲ್ಲದಿಂದ ನಿಮಗೆ ಸ್ಟಮಕ್ಕಿಗೆ ಬೇಕಾಗಿರ್ತಕ್ಕಂಥ ಎನರ್ಜಿ ಸಿಗುತ್ತೆ. ಸೊ ಅದರಿಂದ ನಿಮ್ಮ ಆಯಸ್ಸನ್ನು ವೃದ್ಧಿ ಆಗುತ್ತೆ ಅಂತೇಳಿ. Is it clear? Food ಹೇಳಿದ್ದೀನಿ, ಲೈಫ್ ಸ್ಟೈಲು ಹೇಳಿದ್ದೀನಿ, ಪ್ರೆಷರ್ ಪಾಯಿಂಟ್ಸು ಹೇಳಿದ್ದೀನಿ.